ಮತದಾನಕ್ಕೆ ದಿನಗಣನೆ ಆರಂಭ ಆಗಿದ್ದು ನಾಯಕರ ಮಾತಿನ ಭರಾಟೆ ಕೂಡ ಜೋರಾಗಿದೆ. ಅದರಲ್ಲೂ ಪ್ರಧಾನಿ ಮೋದಿ Congress ನಾಯಕ Rahul Gandhi ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅತ್ತ ದೆಹಲಿ ಹೈಕೋರ್ಟ್ಗೆ ಕೇಜ್ರಿವಾಲ್ ಬಂಧನ ಕುರಿತು ಇಡಿ ಅಫಿಡವಿಟ್ ಸಲ್ಲಿಸಿದೆ. ಈ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ರಾಹುಲ್ ಮಾತಿಗೆ ತಿರುಗೇಟು ಕೊಟ್ಟ ಪ್ರಧಾನಿ ಮೋದಿ, ಹತಾಶೆಯಿಂದ ಬೆಂಕಿ ಹಚ್ಚುವ ಮಾತನಾಡ್ತಿದ್ದಾರೆ ಎಂದ ನಮೋ. ಕೇಂದ್ರದಲ್ಲಿ BJP ಮತ್ತೆ ಅಧಿಕಾರಕ್ಕೆ ಬಂದ್ರೆ ದಳ್ಳುರಿ ಉಂಟಾಗುತ್ತೆ ಎಂದಿದ್ದ Rahul Gandhi ಗೆ ಪ್ರಧಾನಿ ಮೋದಿ ತಿರುಗೇಟು ಕೊಟ್ಟಿದ್ದಾರೆ. ಉತ್ತರಾಖಂಡ್ನಲ್ಲಿ ರುದ್ರಪುರದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಮಾತನಾಡಿದ ಮೋದಿ, 10 ವರ್ಷ ಅಧಿಕಾರದಿಂದ ದೂರವಾಗಿದ್ದಕ್ಕೆ ಹತಾಶರಾಗಿ ಇಂತಹ ಮಾತನಾಡ್ತಾ ಇದ್ದಾರೆ ಅಂತ ವ್ಯಂಗ್ಯವಾಡಿದ್ರು.
शाहजादे ने ऐलान किया है कि अगर देश ने तीसरी बार BJP सरकार को चुनी, आग लग जाएगी। 60 साल तक देश पर राज करने वाले 10 साल सत्ता से बाहर क्या रह गए, अब देश में आग लगाने की बात कर रहे हैं।
Rahul Gandhi ಮಾತ್ರವಲ್ಲದೆ ಡಿಕೆ ಸುರೇಶ್ ಹೇಳಿಕೆಯನ್ನು ಪ್ರಸ್ತಾಪಿಸಿದ ಮೋದಿ, ಅವರಿಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಶಿಕ್ಷೆ ಕೊಡೋ ಬದಲು Congress ಟಿಕೆಟ್ ಕೊಟ್ಟಿದೆ ಅಂತ ಟೀಕಿಸಿದ್ದಾರೆ.
कर्नाटका में Congress के एक बड़े नेता ने दक्षिण भारत को देश से अलग करने की बात कही, दो टुकड़े करने की बात कही। सजा देने के बजाय Congress ने चुनाव का टिकट दे दिया।
ವಯನಾಡಲ್ಲಿ ಇಂದು ರಾಹುಲ್ ನಾಮಿನೇಷನ್ ಶೋ. ಕೇರಳದ ವಯನಾಡು ಕ್ಷೇತ್ರದಿಂದ ಇವತ್ತು Rahul Gandhi ನಾಮಪತ್ರ ಸಲ್ಲಿಸಲಿದ್ದಾರೆ. ಅದಕ್ಕೂ ಮುನ್ನ ರಾಹುಲ್ ಭರ್ಜರಿ ರೋಡ್ ಶೋ ನಡೆಸಲಿದ್ದಾರೆ. ನಾಮಿನೇಷನ್ ಬಳಿಕ ದೆಹಲಿಗೆ ವಾಪಸ್ಸಾಗಲಿದ್ದಾರೆ. ಮಹುವಾ ಮೊಯಿತ್ರಾ ವಿರುದ್ಧ ಕೇಸ್ ದಾಖಲಿಸಿದ ಇಡಿ. ಚುನಾವಣೆಯ ಕಸರತ್ತಿನ ಮಧ್ಯೆ ತೃಣಮೂಲ Congress ನಾಯಕಿ ಮಹುವಾ ಮೊಯಿತ್ರಾ ವಿರುದ್ಧ ಇಡಿ ಸಂಸ್ಥೆ ಅಕ್ರಮ ಹಣ ವರ್ಗಾವಣೆ ಕೇಸ್ ದಾಖಲಿಸಿದೆ. ಸಿಬಿಐ ದಾಖಲಿಸಿದ ಎಫ್ಐಆರ್ ಆಧರಿಸಿ ಈ ಪ್ರಕರಣ ದಾಖಲಿಸಲಾಗಿದೆ. ಈ ಹಿಂದೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅಂದ್ರೆ ಎಫ್ಇಎಂಎ ಉಲ್ಲಂಘನೆ ಪ್ರಕರಣದಲ್ಲಿ ಮೊಹಿತ್ರಾ ಮತ್ತು ಉದ್ಯಮಿ ದರ್ಶನ್ ಹಿರಾನಂದಾನಿಗೆ ಇಡಿ ಸಮನ್ಸ್ ನೀಡಿತ್ತು. ರಾಜ್ಯಸಭೆಯ ಆಪ್ ಸದಸ್ಯ ಸಂಜಯ್ ಸಿಂಗ್ಗೆ ಜಾಮೀನು. ರಾಜ್ಯಸಭಾ ಆಪ್ ಸದಸ್ಯ ಸಂಜಯ್ ಸಿಂಗ್ ಜಾಮೀನು ಸಿಕ್ಕಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಕಳೆದ ವರ್ಷ ಅಕ್ಟೋಬರ್ 4ರಂದು ಇಡಿ ಅಧಿಕಾರಿಗಳು ಸಂಜಯ್ ಸಿಂಗ್ ರನ್ನ ಬಂಧಿಸಿದ್ರು. ನಿನ್ನೆ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಇಡಿಗೆ ಚಾಟಿ ಬೀಸಿದೆ. ಯಾವುದೇ ಸಾಕ್ಷ್ಯ ಇಲ್ಲ, ಲಂಚ ಪಡೆದಿರೋದಕ್ಕೂ ಕುರುಹು ಇಲ್ಲ, ಹೀಗಿದ್ರೂ 6 ತಿಂಗಳು ಜೈಲಲ್ಲಿ ಇರಿಸಿದ್ದು ಯಾಕೆ ಅಂತ ಇಡಿಗೆ ಬೆವರಿಳಿಸಿದೆ.
ಕೇಜ್ರಿವಾಲ್ ಬಂಧನಕ್ಕೆ ಅಫಿಡವಿಟ್ ಸಲ್ಲಿಸಿದ ಇಡಿ. ಇಡಿ ಬಂಧನ ಪ್ರಶ್ನಿಸಿ ಕೇಜ್ರಿವಾಲ್ ದೆಹಲಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಇದಕ್ಕೆ ನಿನ್ನೆ ಇಡಿ ತನ್ನ ಅಫಿಡವಿಟ್ ಸಲ್ಲಿಸಿದ್ದು, ಹಲವು ಅವಕಾಶ ಕೊಟ್ಟಾಗಿನೂ ವಿಚಾರಣೆಗೆ ಹಾಜರಾಗಲಿಲ್ಲ. ಬರೋಬ್ಬರಿ 9 ಬಾರಿ ಸಮನ್ಸ್ ನೀಡಿದ ಬಳಿಕ ನಾವು ಅವರನ್ನ ಬಂಧಿಸಿದ್ದೇವೆ. ಅಲ್ಲದೆ ಅಬಕಾರಿ ನೀತಿ ಹಗರಣದಲ್ಲಿ ಆಪ್ ಒಂದೇ 45 ಕೋಟಿ ಹಣ ಪಡೆದಿದ್ದು, ಆ ಹಣವನ್ನ 2022ರ ಗೋವಾ ವಿಧಾನಸಭೆ ಚುನಾವಣೆಯಲ್ಲಿ ಬಳಸಲಾಗಿದೆ ಅಂತ ಇಡಿ ಸುಪ್ರೀಂಗೆ ಸಲ್ಲಿಸಿದ ಉತ್ತರದಲ್ಲಿ ಉಲ್ಲೇಖಿಸಿದೆ. Bureau report, TV9.